ಹಾಕಿ ಧಿಕ್ಕಾರ ಧಿಕ್ಕಾರ. ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಮಾಲಿನ್ಯ ಪಡಿಸುವ ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಜನರ ಬದುಕನ್ನು ಹಾಳು ಮಾಡಿದ ಎಸಿಸಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಸಿಸಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಬೊಮ್ಮಸಂದ್ರ ಜನರ ಬದುಕನ್ನು ಹಾಳು ಮಾಡಿದ ಎಸಿಸಿಗೆ ಹೇಳಿ ಧಿಕ್ಕಾರ. ಹೇಳಿ ಧಿಕ್ಕಾರ. ಬೊಮ್ಮಸಂದ್ರ ಜನರ ಬದುಕನ್ನು ಹಾಳು ಮಾಡಿದ ಎಸಿಸಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಎಸಿಸಿಗೆ ಧಿಕ್ಕಾರ.
ಕಾರ್ಖಾನೆ ಮಾಲೀಕರಿಗೆ
ಎಸಿಸಿಗೆ ಹೇಳಿ ಧಿಕ್ಕಾರ. ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
Down, down. Down, down. Down, down. Down, down. ಧಿಕ್ಕಾರ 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 ಧಿಕ್ಕಾರ.
ಹೋರಾಟ ಹೋರಾಟ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಧಿಕ್ಕಾರ ಧಿಕ್ಕಾರ.
ಎಲ್ಲ ಕಟ್ಕೊಳ್ಳುತ್ತೆ.
ಮೂಗಿನ ಅಲರ್ಜಿ ಆಗಿದೆ, ಮೂಗಿನ ಡಸ್ಟ್ ಅಲರ್ಜಿ
ಅಲರ್ಜಿ ಆಗುತ್ತೆ. ಮಕ್ಕಳಿಗೆ ಜ್ವರ ಬರುತ್ತೆ, ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ, ಡಸ್ಟ್ ಅಲರ್ಜಿ ಆಗ್ತದೆ ಎಲ್ಲರಿಗೂ. ತುಂಬಾ ನಮ್ಗೆಲ್ಲ ತುಂಬಾ ತೊಂದರೆ ಆಗ್ತದೆ.
ಫಂಗಲ್ ಇನ್ಫೆಕ್ಷನ್.
ಹೇಳಿ ಧಿಕ್ಕಾರ. ಜನರ ಆರೋಗ್ಯ ಹಾಳು ಮಾಡಿದ್ರೆ ಎಸಿಸಿಗೆ, ವಾಯು ಮಾಲಿನ್ಯ ಮಾಡಿದ್ರೆ ಎಸಿಸಿಗೆ ಹೇಳಿ ಧಿಕ್ಕಾರ. ಜಲ ಮಾಲಿನ್ಯ ಮಾಡಿದ್ರೆ ಎಸಿಸಿಗೆ ಹೇಳಿ ಧಿಕ್ಕಾರ. ಜನ- ಜನರ ಬದುಕು ಮೂರ ಬಟ್ಟೆ ಮಾಡಿದ್ರೆ ಎಸಿಸಿಗೆ ಹೇಳಿ ಧಿಕ್ಕಾರ. ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ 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 ಧಿಕ್ಕಾರ. ವಾಯು ಮಾಲಿನ್ಯ ಮಾಡಿದ್ರೆ ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಜಲ ಮಾಲಿನ್ಯ ಮಾಡಿದ್ರೆ ಕಂಪನಿಗೆ ಹೇಳಿ ಧಿಕ್ಕಾರ. ಎಸಿಸಿಗೆ ಧಿಕ್ಕಾರ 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 ಧಿಕ್ಕಾರ. ಮಾಲಿನ್ಯ ಪಡಿಸುತ್ತಿರುವ ಎಸಿಸಿ ಕಂಪನಿಗೆ ಹೇಳಿ ಧಿಕ್ಕಾರ. ಜಲ ಮಾಲಿನ್ಯ ಪಡಿಸಿದ ಎಸಿಸಿಗೆ ಹೇಳಿ ಧಿಕ್ಕಾರ. ಬೊಮ್ಮಸಂದ್ರ ಜನರ ಆರೋಗ್ಯ ಹಾಳು ಮಾಡಿದ್ರು ಎಸಿಸಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎ ಸಿ ಸಿ ಕಂಪನಿಗೆ ಹೇಳಿ ಧಿಕ್ಕಾರ. A C C.
ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾಗೆ ಅಟ್ಯಾಚ್ಡ್ ಆಗಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ A C C concrete company ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಓಪನ್ ಆಗಿತ್ತು. ಸುಮಾರು ಒಂದು ವರ್ಷದಿಂದ ಇದರಿಂದ ಬರೋ ಮಾಲಿನ್ಯದಿಂದ ಎಲ್ಲ ಬೊಮ್ಮಸಂದ್ರ ಗ್ರಾಮಸ್ಥರಿಗೆ ತೊಂದರೆಯಾಗಿ, ಬೊಮ್ಮಸಂದ್ರ ಗ್ರಾಮಸ್ಥರಿಗೆ ಧೂಳು, ನೀರಿನ ಸಮಸ್ಯೆ, ಆಮೇಲೆ ಮಳೆ ನೀರು ಹೋಗೋದು ಚರಂಡಿ ಎಲ್ಲ ಮುಚ್ಕೊಂಡಿದ್ದರಿಂದ ಒಂದು ವರ್ಷದಿಂದ ಇದನ್ನು ಕ್ಲೋಸ್ ಮಾಡಿಸಿದ್ರು. ಮೀಡಿಯಾದವರು, ಕರ್ನಾಟಕ ಇದು ಕರ್ನಾಟಕ ವಾಯು ಮಾಲಿನ್ಯದವರು, ಪುರಸಭೆನವರು, ಇವ್ರ ಮುಖಾಂತರವಾಗಿ ಎಲ್ಲರೂ ಬಂದು ಕಂಪ್ನಿಗೆ ಬೀಗ ಹಾಕಿ ಕ್ಲೋಸ್ ಮಾಡಿಸಿದ್ರು. ಅದಾಗಿದ್ದಾದಮೇಲೆ ಇವರು ಬಂಡವಾಳಶಾಹಿಗಳು ಹೋಗ್ಬಿಟ್ಟು ಪರ್ಮಿಷನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ವಾಯು ಮಾಲಿನ್ಯದಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡ್ರು. ಅದಾದಮೇಲೆ ನಮ್ಮ ಬೊಮ್ಮಸಂದ್ರ ನಾಗರಿಕ ಸೇವಾ ಸಂಘದಿಂದ ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಲೆಟ್ರ್ ಕೊಟ್ವಿ. ಯಾವಾಗ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಲೆಟ್ರ್ ಕೊಟ್ವಿ. ಅದಾದಮೇಲೆ ಸರ್ಕಾರಿ ಶಾಲೆಯಿಂದ, ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದನೂ ಒಂದು ಲೆಟ್ರ್ ಬಂತು, ತಗೊಂಡೋಗಿ ಕರ್ನಾಟಕ ವಾಯು ಮಾಲಿನ್ಯ ಮಂಡಳಿಗೆ ಕೊಟ್ವಿ. ಅದಾದಮೇಲೆ ಅವ್ರೇನು ಮಾಡಿದ್ರು, ಕರ್ನಾಟಕ ವಾಯು ಮಾಲಿನ್ಯ ಮಂಡಳಿಯವರು ನಮಗೆ ಒಂದು ಲೆಟ್ರ್ ಕೊಟ್ಟರು, ನೀವು ಯಾವುದೇ ಕಾರಣಕ್ಕೂ ನಾವು ಓಪನ್ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸಂಘಕ್ಕೆ ಒಂದು ಲೆಟ್ರ್ ಕೊಟ್ಟರು ಬೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ. ಅದಾಗಿದ ಮೇಲೆ ಇವ್ರಿಗೆ ವಿಚಾರ ತಿಳಿದಿದ ಮೇಲೆ ಇವರು ಹೋಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಇವ್ರ ಪ್ರಭಾವ ಉಪಯೋಗಿಸ್ಕೊಂಡು ಕಾಣದ ಕೈಗಳೆಲ್ಲ ಇದ್ರ ಇದರಲ್ಲಿ ಜೊತೆಗೂಡಿ ಇವರ ಪ್ರಭಾವ ಬೀರಿ ಮತ್ತೆ ಇವರು ಪರ್ಮಿಷನ್ ತೊಗೊಳೋದಕ್ಕೆ ನ್ಯಾಯಯುತವಾಗಿ ಓಡಾಡೋದಕ್ಕೋಸ್ಕರವಾಗಿ ಹೋಗಿದ್ದಾರೆ. ನಾವು ಡಸ್ಟ್ ಬರ್ದಿದ್ದಂಗೆ ನೀವು ನೋಡ್ಬೋದು, ಈಗ ನಾವು ಡಸ್ಟ್ ಬರ್ದಿದ್ದಂಗೆ ಶೀಟ್ ಹಾಕ್ತೀವಿ, ಆಮೇಲೆ ಏನೋ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೋಗಿದ್ದಾರೆ. ಈಗ ಎ ಸಿ ಸಿ ಕಣಗಳು ಬಂದಿರೋದನ್ನ ಏನು ಗಾಳಿ ಎಳ್ಕೊಂಡ್ಬಿಡ್ತೈತೆ ಅಲ್ಲೇ ಬಂದಿರೋದನ್ನ, ಅದು ಆಗ್ದಿದ್ದ ಕೆಲಸ. ಮೋಟ್ರ್ ಇಕ್ತೀವಿ, ಅಲ್ಲೇ ಪ್ಯೂರಿಫಿಕೇಷನ್ ಮಾಡ್ತೀವಿ, ಅದು ಮಾಡ್ತೀವಿ, ಅದೇನು ಮಿನರಲ್ ವಾಟರ್ ಪ್ಯೂರಿಫಿಕೇಷನ್ ಮಾಡೋದಕ್ಕೆ ಗೊತ್ತಿಲ್ಲ ನಮಗೆ. ಈಗ ಮತ್ತೆ ತಿರ್ಗಾ ಪುರಸಭೆಗೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಎಲ್ಲದಕ್ಕೂ ಇವರು ಲೆಟರ್ಗಳು ಕೊಟ್ಟಿದ್ದಾರೆ ಪರ್ಮಿಷನ್ ತಗೊಳೋದಕ್ಕೆ. ಒಂದು ವರ್ಷದಿಂದ ಮುಚ್ಚಿರೋ ಕಂಪ್ನಿ ಈಗ ಮುಚ್ಕೊಂಡೋದ್ರೆ ಏನು ಸಮಸ್ಯೆ? ಇದು ಜನ ಮುಖ್ಯನಾ, ಶಾಲಾ ಮಕ್ಕಳು ಮುಖ್ಯನಾ, ಅಥವಾ ಇದು ಒಂದೇ ಕಂಪ್ನಿ ಮುಖ್ಯನಾ? ಬಂದಿರೋ ಪ್ರಶ್ನೆ ಇದು. ಅದರಿಂದ ಇವತ್ತು ಅವ್ರು ಓಪನ್ ಮಾಡ್ಕೊತಾವ್ರೆ ಅಂತ ಗಮನಕ್ಕೆ ಬಂದಿರೋದ್ರಿಂದ ಎಲ್ಲ ಮತ್ತೆ ಬೊಮ್ಮಸಂದ್ರ ಗ್ರಾಮಸ್ಥರೆಲ್ಲ ಸೇರಿ ಒಗ್ಗೂಡಿ ಇವತ್ತು ಬಂದು ಕಂಪ್ನಿ ಮುಂದೆ ಗಲಾಟೆ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಅವನು ಯಾವುದೇ ಕಾರಣಕ್ಕೂ ಇನ್ ಕೇಸ್ ಏನಾದರೂ ಅವರು ಪ್ರಭಾವ ಬೀರಿ ಏನಾದರೂ ಓಪನ್ ಮಾಡಿಕೊಂಡ್ರೆ ಊಟ, ನಿದ್ದೆ, ನೀರು ಎಲ್ಲ ಬಿಟ್ಟು ಹೆಂಗಸರು ಮಕ್ಕಳು ಎಲ್ಲ ಬಂದು ಕುತ್ಕೊಂಡು ಧರಣಿ ಮಾಡೋದಕ್ಕೆ ಕೂಡ ಎಲ್ಲರೂ ರೆಡಿ ಇದ್ದಾರೆ. ಯಾರೂ ಇದನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಆಮೇಲೆ K E D B K E D B ನಿರ್ಮಿಸತಕ್ಕಂಥ ಮೋರಿ, ಮಳೆ ನೀರು ಹೋಗುವಂಥ ಮೋರಿನ ಇವನು ಕಾಂಪೌಂಡ್ ಒಳಗೆ ಹಾಕೊಂಡಿದ್ದಾನೆ. ನೀವು ನೋಡ್ಬೋದು ಈಗ ಅಲ್ಲಿ ವಿಡಿಯೋನಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ನೀವು ಚಿತ್ರೀಕರಣ ಮಾಡಿ. ರಾಜಕಾಲುವೆ ಥರ ಇರೋದನ್ನು ಅಕ್ವಿಜೇಷನ್ ಮಾಡ್ಕೊಂಡಿದ್ದಾನೆ. ಕೆ ಇ ಡಿ ಬಿ ಕೂಡ ಲೆಟರ್ ಕೊಟ್ಟಿದ್ದೀವಿ. ಕೆ ಇ ಡಿ ಬಿ ಅವರು ಇವತ್ತುವರೆಗೂ ಯಾವುದೇ ಥರದ ಒಂದು ಆ್ಯಕ್ಷನ್ ತಗೊಂಡಿಲ್ಲ ಇವ್ರ ಮೇಲೆ. ಅದರಿಂದ ದಯವಿಟ್ಟು ನಿಮ್ಮ ಮಾಧ್ಯಮಗಳಲ್ಲಿ ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ, ಇವ್ರಿಗೆ ತಕ್ಕನಾದ ಶಾಸ್ತಿ ಆಗಬೇಕು ಮತ್ತು ಓಪನ್ ಮಾಡ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಕಡೆಯಿಂದನೂ ನಮಗೆ ಅನುಕೂಲವಾಗಿ ಸಪೋರ್ಟ್ ಮಾಡಬೇಕು ಅಂತ ನಿಮ್ಮ ಕಡೆಯಿಂದನೂ ನಾವು.
ಡಸ್ಟ್ ಅಲರ್ಜಿಯಿಂದ ಮಕ್ಕಳಿಗೆ ಆರೋಗ್ಯ ಕೆಡ್ತಾ ಇದೆ. ಕೆಮ್ಮು, ನೆಗಡಿ, ಜ್ವರ ಇದೆಲ್ಲ ನಮಗೆ ನ್ಯಾಯ ಕೊಡಿಸ್ಬೇಕು. ರಘು ಈಗಲೇ ಎಲ್ಲ ಹೇಳಿದ್ದಾರೆ, ಅವ್ರು ಹೇಳಿದ್ ಕರೆಕ್ಟ್ ಇದೆ. ಅದೇ ಥರನೇ ನಮಗೆ ನ್ಯಾಯ ಬೇಕು.
ಈ company A C C company, cement company ಅಲ್ಲ ಇದು. Readymade ready mix concrete mix ಎಲ್ಲ ಮೊದಲಾಗಿದ್ದು ಇದು. ಫ್ಯಾಬ್ರಿಕೇಷನ್ನು ಫ್ಯಾಬ್ರಿಕೇಷನ್ ಕಂಪ್ನಿಗೆ ಅಲಾಟ್ ಆಗಿದ್ದು ಇದು. ಆವಾಗ ತೊಂದರೆ ಏನಿರಲಿಲ್ಲ ಗ್ರಾಮಸ್ಥರಿಗೆ. ಈ ಆವಾಗ ಅವರು ಇಲ್ಲಾದ್ಮೇಲೆ ಮಾಡಿಕೊಂಡ್ರು. ಇವ್ರು ತಗೊಂಡು ಇವರು ಸಿಮೆಂಟ್ ರೆಡಿ ಮಿಕ್ಸ್ನ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದರ ಏನಾಗ್ತಾ ಇದೆ ಅಂದರೆ, ಈ ಗಾಳಿಗೆ ಕಂಪ್ಲೀಟ್ ಮನೆಗಳಿಗೆ ಬಂದು ಪೊಲ್ಯೂಷನ್ ಕೆಡ್ತಾ ಇದೆ, ಮತ್ತು ನೀರು ಕೆಡ್ತಾ ಇದೆ. ಯಾಕೆ ಅಂದರೆ ಚರಂಡಿಗೆ ಬಿಡ್ತಾ ನೀರು ಕೆಡ್ತಾ ಇದೆ. ಜೊತೆಗೆ ವೆಹಿಕಲ್ಸ್ ಎಲ್ಲನೂ ವೆಹಿಕಲ್ಸ್ ಮೇಲೆ ಧೂಳು ಕೂತ್ಕೊಂಡು ಕಿಲಿಬೀಳ್ತಾ ಇದೆ. ಕಾರ್ ಇರ್ಬೋದು, ಟೂ ವೀಲರ್ಸ್ ಇರ್ಬೋದು, ಕಿಲಿಬೀಳ್ತಾ ಇದೆ. ಇದೆಲ್ಲನೂ ಕಂಪ್ಲೀಟಾಗಿ ನಮ್ಮ ಗ್ರಾಮ ಇದು ಇರಬಾರ್ದು. ಆಕ್ಚುಲಿ ಇದು ಎಲ್ಲಿರಬೇಕು? ಗ್ರಾಮ ಲಿಮಿಟಿಂದ ಗ್ರಾಮ ಸರಿ ದೂರ ಇರಬೇಕು. ಯಾವುದು ಇದು ಕಾನೂನು ವಿರುದ್ಧವಾಗಿ ನಡೀತಾ ಇರೋದು ಫ್ಯಾಕ್ಟ್ರಿ ಇದು. ಯಾಕೆ ಯಾಕೆ ಅಂದರೆ ಈಗ ಒಂದು ಕಡೆ ಶಾಲಾ ಇದೆ, ಇನ್ನೊಂದು ಕಡೆ ಹಾಸ್ಪಿಟ್ಲ್ ಇದೆ, ಎಲ್ಲನೂ ತೊಂದರೆ ಆಗ್ತಾ ಇದೆ ಗ್ರಾಮಸ್ಥರಿಗೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಆರೋಗ್ಯದ ದೃಷ್ಟಿಯಿಂದ ಇದನ್ನು ಇದು ಏನೇ ಆಗಲಿ ಇದನ್ನು ಓಪನ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಗ್ರಾಮಸ್ಥರೆಲ್ಲನೂ ಒಂದು ಇದು ಮಾಡಿಕೊಂಡು ಎಲ್ಲ ಒಟ್ಟಿಗೆ ಇದ್ದೀವಿ. ಇನ್ನು ಬರ್ತಾರೆ, ಇದು ಹೀಗೆ ಇವ್ರು ಏನು ಇದು ಮಾಡ್ತಾ ಇದ್ದರೆ ಇನ್ನೂ ಬರ್ತಾರೆ, ನಮ್ಮ ಗ್ರಾಮಸ್ಥರೆಲ್ಲ ಬರ್ತಾರೆ, ಕೂತ್ಕೋತಾರೆ. ಹೆಂಗೆ ನಾವೇನು ಕಾನೂನು ಬ ಕಾನೂನು ವಿರುದ್ಧವಾಗಿ ಕೇಳ್ತಾ ಇಲ್ಲ, ಕಾನೂನು ಬದ್ಧವಾಗಿ ಕೇಳ್ತಾ ಇರೋದು ನಾವು.
ಸರ್ಕಾರಿ ಶಾಲೆ ಇದೆ ಒಂಬೈನೂರು ಮಕ್ಕಳು.
ಸರ್ಕಾರಿ ಶಾಲೆ ಇದೆ, ಹಾಸ್ಪಿಟಲ್ ಇದೆ, ಮತ್ತು ಗ್ರಾಮ ಪಕ್ಕದಲ್ಲಿ ಮನೆಗಳಿದಾವೆ. ಹೇಗೆ ಜೀವನ ಮಾಡೋದು? ಇವರಾದ್ರೂ ಇರ್ತಾರೆ ಇಲ್ಲಿ, ಈ ಮಾಲೀಕರಾದ್ರೂ ಬಂದು ಜೀವನ ಮಾಡ್ತಾರೆ, ಅವ್ರು ಬಂದು ಮತ್ತೆ ಜೀವನ ಮಾಡಿ ತೋರಿಸ್ಲಿ ಅಂತ ನಾನು ಹೇಳ್ತಾ ಇದು ಮಾಡ್ತಾ ಇದ್ದೀನಿ. ಗ್ರಾಮ.
ಹಾಂ ಸರ್.
ಬೊಮ್ಮಸಂದ್ರ ಕೈಗಾರಿಕಾ ಏನು ಇದು ಮುಂಚೆ ಯೂನಿಟೆಕ್ ಅಂತೇಳಿ ಇತ್ತು, ಅದು ಇಂಜಿನಿಯರಿಂಗ್ ಇಂಡಸ್ಟ್ರಿ ಆಗಿತ್ತು. ಇದನ್ನು ಅವರು ಮಾರಿಕೊಂಡು ಎ ಸಿ ಸಿ ಅಂತೇಳಿ ಒಂದು ಬಲಾಢ್ಯ ಅದಾನಿ ಗ್ರೂಪ್ ಅವ್ರಿಗೆ ಮಾರಿದ್ದಾರೆ. ಮಾರಿ ಆದಮೇಲೆ ಇದನ್ನು cement factory, readymix factory ಮಾಡಿ ಇಡೀ ಬೊಮ್ಮಸಂದ್ರದಲ್ಲಿರುವಂಥ ಮನೆಗಳವ್ರು ಯಾರೂ ಸಹ ಇಲ್ಲಿ ನೆಮ್ಮದಿಯಾಗಿ ಉಸಿರಾಡ್ಲಿಕ್ಕೆ ಆಗ್ತಾಯಿಲ್ಲ, ಊಟ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಮಕ್ಕಳಿಗೆ ಡೈಲಿ ಆರ ಅನಾರೋಗ್ಯಗಳು ಬರ್ತಾನೇ ಇದೆ. ಈ ಕಾರಣದಿಂದ ಇದನ್ನು ಕಳೆದ ಒಂದು ವರ್ಷದ ಹಿಂದೆಗಡೆನೆ ನಾವೇ ಎಲ್ಲ ಸ್ಥಳೀಯರು ಮತ್ತು ಗ್ರಾಮಸ್ಥರು ಮತ್ತು ನಮ್ಮೆಲ್ಲ ಮಹಿಳಾ ಎಲ್ಲರೂ ಸೇರಿಕೊಂಡು ಇದನ್ನು ಮುಚ್ಚಿಸಿದ್ದೀವಿ. ಈಗ ಅವ್ರಿಗೆ ಬೀಗ ಹಾಕಿದ್ದಾರೆ. ಪುರಸಭೆಯವರು ಸಹ ಬಂದು ಇದಕ್ಕೆ ಬೀಗ ಹಾಕಿದ್ದಾರೆ. ಪೊಲ್ಯೂಷನ್ ಬೋರ್ಡವರು ಸಹ ಅವ್ರಿಗೆ ಕೊಟ್ಟಿರುವಂಥ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲ ಕ್ಯಾನ್ಸಲ್ ಮಾಡಿ ಆಗಿರೋದು ಆದಮೇಲೆ ಯಾರೋ ಕೆಲವು ಇದು ಪುಟಪದ ಹಿತಾಸಕ್ತಿಗಳ ಒಂದು ಸಪೋರ್ಟ್ ತಗೊಂಡು ನಾವು ಪುನಃ ವಾಪಸ್ ಓಪನ್ ಮಾಡ್ತೀವಿ, ನಮ್ಮ ಹತ್ರ ದುಡ್ಡಿದೆ, ಹಣ ಇದೆ, ಬಲ ಇದೆ ಅಂತ ಹೇಳ್ಬಿಟ್ಟು ಅವ್ರು ಓಡಾಡ್ಕೊಂಡು ಏನೋ ಅದನ್ನು ರಿನೋವೇಷನ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನು ನಾವು ಕೈಗಾರಿಕಾ ಸಂಘನೂ ಸಹ ಇದ್ರ ಬಗ್ಗೆ ನಾವು ಆಲ್ರೆಡಿ ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಇದಕ್ಕೆ ಲೈಸೆನ್ಸ್ ಕೊಡಬಾರ್ದು ಅಂತೇಳಿ ಪ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ಸಹ ಲೆಟರ್ ಬರೆದಿದ್ದೀವಿ. ಅವರು ಸಹ ಒಪ್ಕೊಂಡಿದ್ದಾರೆ, ನಾನು ಕೊಡೋದಿಲ್ಲ ಇದಕ್ಕೆ ಅಂತೇಳಿ. ಅದೇ ರೀತಿಯಲ್ಲಿ ಗ್ರಾಮಸ್ಥರು ಸಹ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಿದ್ದಾರೆ. ಇವತ್ತು ಏನು ಪ್ರತಿಭಟನೆ ಮಾಡ್ತಿದ್ದೀವಿ, ಅದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ. ಏನಾದರೂ ಪೊಲ್ಯೂಷನ್ ಬೋರ್ಡ್ನವರು ಮತ್ತು ವಾಯು ಮಾಲಿನ್ಯದವರು ಏನಾದರೂ ಮತ್ತು ಪುರಸಭೆಯವರು ಏನಾದರೂ ಇದಕ್ಕೆ ಲೈಸೆನ್ಸ್ ಏನಾದರೂ ಕೊಡ್ತೀವಿ ಅಂತೇಳಿ ಹಣ ಇರುವವರ ಕಡೆ ಏನಾದರೂ ಪರವಾಗಿ ನಿಂತರು ಅಂತ ಹೇಳಿದ್ರಾಗನ ಇಡೀ ಬೃಹತ್ ಇವತ್ತೊಂದು ನೂರು ಜನ ಇದ್ದಾರೆ, ಇಲ್ಲಿ ಒಂದು ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಕಾರ್ಖಾನೆನ ಬೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ ಮತ್ತು ಕೈಗಾರಿಕಾ ಸಂಘದ ಪರವಾಗಿ ನಾವು ಹೇಳ್ತಾ ಇದ್ದೀವಿ, ಇದನ್ನು ಓಪನ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ನೀವು ಸಿಮೆಂಟ್ ಫ್ಯಾಕ್ಟ್ರಿ ಒಂದನ್ನು ಬಿಟ್ಟು ಮುಂಚೆ ಇದನ್ನು ಯಾವ ಕಾ ಕಾನೂನಿನ ಪ್ರಕಾರವಾಗಿ ಯಾವ ಕಾರಣಕ್ಕೆ ನೀವು ಕೊಟ್ಟಿದ್ದೀರೋ ಈ ಕಂಪ್ನಿನ, ಅದೇ ರೀತಿಯಲ್ಲಿ ಯಾವುದಾದ್ರು ಪ್ರೊಡಕ್ಷನ್ನ ಮಾಡಿ, ನಮ್ದು ಯಾವುದೂ ಅಭ್ಯಂತರಗಳಿಲ್ಲ. ಇಲ್ಲಿ ಜನಗಳಿಗೆ ತೊಂದರೆ ಆಗದಂಥ ನೀವು ಕಾರ್ಖಾನೆನ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಬೇಕಾದ್ರೆ ನೀವು ಗೋಡನ್ ಮಾಡ್ಕೊಳ್ಳಿ, ವೇರ್ ಹೌಸ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ರೆಡಿಮಿಕ್ಸ್ ಪ್ಲ್ಯಾಂಟನ್ನು ಮಾತ್ರ ನಾವು ಮಾಡಲಿಕ್ಕೆ ಬಿಡೋದಿಲ್ಲ. ನಾನು ಸಹ ಕೈಗಾರಿಕಾ ಸಂಘದ ಅಧ್ಯಕ್ಷ ಆಗಿದ್ದರೂ ಸಹ ನನ್ನ ಕೈಗಾರಿಕೆಗಳಿಗೆ ನಾನು ಸಪೋರ್ಟ್ ಮಾಡಬೇಕು. ಬಟ್ ಈ ವಿಷಯದಲ್ಲಿ ನಾನು ಕೈ ಈ ಕೈಗಾರಿಕೆಗೆ ಎಸ್ಪೆಷಲಿ ಎ ಸಿ ಸಿಗೆ ನಾನು ಸಪೋರ್ಟೇ ಮಾಡೋದಿಲ್ಲ. ನಾನು ಗ್ರಾಮಸ್ಥರ ಪರವಾಗಿ ನಿಲ್ತೀನಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ವಾಯು ಮಾಲಿನ್ಯದ ಎಲ್ಲ ಅಧಿಕಾರಿಗಳಿಗೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅವ್ರು ಯಾರೂ ಸಹ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಕಾರ್ಖಾನೆಗೆ ನಾವು ಲೈಸೆನ್ಸ್ ಕೊಡೋದಿಲ್ಲ, ಇದರಿಂದ ಇಲ್ಲಿರುವಂಥ ಸ್ಥಳೀಯರಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ ಅವ್ರಿಗೂ ಆ ಮನವಿ ಕೊಟ್ಟಿದ್ದೀವಿ, ಅರ್ಥನೂ ಆಗಿದೆ. ಸೊ ಅವರೂ ಕೊಡೋದಿಲ್ಲ. ಇವ್ರು ಏನಾದರೂ ಇಂಪ್ಲುಯೆನ್ಸ್ ಮಾಡಿ ಇನ್ನೊಂದು ಮಾಡಿ ಟ್ರೈ ಮಾಡಿದಾಗ ದಯವಿಟ್ಟು ಕೊಡಬೇಡಿ ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಅಧಿಕಾರಿಗಳಿಗೂ ನಾವು.
ನಾವು ಸಿಮೆಂಟ್ ಫ್ಯಾಕ್ಟ್ರಿ ಪಕ್ಕದಲ್ಲೇ ಇದ್ದೀವಿ, ಕಾಂಪೌಂಡ್ ಪಕ್ಕದಲ್ಲೇ ಇದ್ದೀವಿ. ನಮ್ಗೆ ತುಂಬಾ ತೊಂದರೆ ಆಗ್ತಿದೆ. ನೈಟ್ ಆಯ್ತು ಅಂದ್ರೆ ಸೌಂಡ್ ಮಾಡ್ತಾರೆ, ಆಮೇಲೆ ತಿರ್ಗಾ ಏರ್ ಡಸ್ಟ್ ಬಿಡ್ತಾರೆ.
ಡಸ್ಟ್ ಬಿಡ್ತಾರೆ,
ನಮ್ಗೆಲ್ಲ ಸ್ಕಿನ್ ಅಲರ್ಜಿ, ಡಸ್ಟ್ ಅಲರ್ಜಿ ಆಗ್ತಿದೆ.
ಮಕ್ಳಿಗೆಲ್ಲ ಉಸಿರಾಟ ಸಮಸ್ಯೆ ಆಗ್ತಾ ಇದೆ.
ಮಕ್ಕಳಿಗೆಲ್ಲ ತುಂಬಾ ಕಷ್ಟ ಆಗ್ತಿದೆ, ಅನಾ ಅನಾರೋಗ್ಯ ಆಗ್ತಿದೆ ಮಕ್ಕಳಿಗೆಲ್ಲ. ತುಂಬಾ ನಮ್ಗೆಲ್ಲ ತೊಂದರೆ ಆಗ್ತಿದೆ.
ಮತ್ತೆ ಹಿಂದೆಗಡೆ ಸ್ಕೂಲ್ ಮಕ್ಕಳಿಗೆ ತುಂಬಾ ಹಾ
ಹಿಂದೆಗಡೆನೆ ಸ್ಕೂಲ್ ಇದೆ. ಸ್ಕೂಲ್ ಮಕ್ಕಳಿಗೂ ತುಂಬಾ ತೊಂದರೆ ಆಗ್ತಿದೆ. ನಮ್ಮ ಮಕ್ಕಳಿಗೆಲ್ಲಾನ ಡಸ್ಟ್ ಅಲರ್ಜಿ ಆಗಿ ಉಸಿರಾಟ ಸಮಸ್ಯೆ, ಅದೆಲ್ಲ ಸ್ಕಿನ್ ಪ್ರಾಬ್ಲಮ್ ಎಲ್ಲ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ.
ಪ್ರಾಬ್ಲಮ್ ಆಗ್ತಿದೆ. ಮತ್ತೆ ಮೋರಿನಲ್ಲಿ ನೀರ್ ಬಿಟ್ಟಿದ್ದಾರೆ,
ಮೋರಿ ಮೇಲೆ ಮೋರಿನಲ್ಲಿ ನೀರ್ ಬಿಟ್ಟಿರೋದ್ರಿಂದ ನೀರೆಲ್ಲ ಬ್ಲಾಕ್ ಆಗ್ತಾ ಇದೆ. ಮೋರಿ ಎಲ್ಲ ಮನೆ ಮುಂದೆ ಎಲ್ಲ ನೀರ್ ಬರ್ತಾ ಇದೆ.
ಬ್ಲಾಕ್ ಆಗ್ತಿದೆ. ನಮ್ಮ
ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ಕಂಪ್ನಿಯಿಂದ.
ನಮ್ಗೆ ತುಂಬಾ ತೊಂದರೆ ಆಗ್ತಿದೆ ಈ ಕಂಪ್ನಿಯಿಂದ. ಈ ಕಂಪ್ನಿ ಓಪನ್ ಮಾಡಬಾರ್ದು, ನಮ್ಗೆ ಅದೇ ನ್ಯಾಯ ಬೇಕು.
ನ್ಯಾಯ ಬೇಕು ಅಷ್ಟೇ.
ಪಕ್ಕದಲ್ಲೇ ಸುಮಾರು ಹದಿನೈದು ಸಾವಿರ ಜನ ಇವತ್ತು ನಮ್ಮ ಬೊಮ್ಮಸಂದ್ರ ಗ್ರಾಮದಲ್ಲಿ ವಾಸ ಇದ್ದೀವಿ. ಸುಮಾರು ಜನಕ್ಕೆ ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ಲಂಗ್ಸ್ ಪ್ರಾಬ್ಲಮ್ ಆಗಿದೆ, ಮತ್ತು ಮಕ್ಕಳಿಗೆ ಅಲರ್ಜಿ ಪ್ರಾಬ್ಲಮ್ ಆಗಿದೆ. ಈ ಕಂಪನಿ ಹಿಂದುಗಡೆನೇ ಒಂದು ಏಳ್ನೂರು ಎಂಟುನೂರು ಜನ ಗೌರ್ಮೆಂಟ್ ಶಾಲಾ ಮಕ್ಕಳು ಓದ್ತಾ ಇದ್ದಾರೆ.
ಒಂಬೈನೂರು ಜನ ಇದ್ದಾರಪ್ಪ.
ಏಳ್ನೂರು ಎಂಟುನೂರು ಒಂಬೈನೂರು ಜನ ಮೇಲೆ ಇದ್ದಾರೆ. ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಬರುತ್ತೋ ಇಲ್ಲ ಕೆ ಡಿ ಬಿಗೆ ಬರುತ್ತೋ ಇಲ್ಲ ನಮ್ಮ ಪುರಸಭೆಗೆ ಬರುತ್ತೋ ಗೊತ್ತಿಲ್ಲ, ದಯಮಾಡಿ ಈ ಕಂಪ್ನಿನ ಯಾವುದೇ ಕಾರಣಕ್ಕೂ ಓಪನ್ ಮಾಡೋದಕ್ಕೆ ಬಿಡಬಾರ್ದು. ಇನ್ನು ಮುಂದಿನ ದಿನಗಳಲ್ಲಿ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಜನ ಎಲ್ಲ ನೂರು ಜನ ಸಾವಿರ ಜನ ಬರ್ತೀವಿ ಇಲ್ಲಿಗೆ. ಈ ಸಮಸ್ಯೆನ ದಯಮಾಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡವರು ಬಂದು ಒಂದು ಸಲ ಬೊಮ್ಮಸಂದ್ರದಲ್ಲಿ ಒಂದು ವಿಸಿಟ್ ಮಾಡಿ ಬಂದು ನೋಡಿ.
ಮನೆ ಎಲ್ಲ ಕ್ರ್ಯಾಕ್ ಬಿಟ್ಟೈತೆ.
ಇಲ್ಲಿ ಉದಾಹರಣೆಗಳಿದ್ದಾವೆ, ಲಂಗ್ಸ್ ಪ್ರಾಬ್ಲಮ್ ಆಗಿ ನಾಲ್ಕು ಲಕ್ಷ ಐದು ಲಕ್ಷ ಖರ್ಚು ಮಾಡಿರೋಂಥ ಉದಾಹರಣೆಗಳಿದ್ದಾವೆ, ನಾವು ತೋರಿಸ್ತೀವಿ ಬೇಕಾದರೆ. ಈ ಪೊಲ್ ಈ ನಮ್ಮ ಹೆಂಗಾಗಿದೆ ಬೊಮ್ಮಸಂದ್ರದಲ್ಲಿ ಅಂದರೆ, ತೆಲುಗಲ್ಲಿ ಒಂದು ಗಾದೆ ಇದೆ, ಸುಮ್ಮುಪಾಯ ಶನಿ ಪಟ್ಟೆ ಅಂತ. ಹಾಗಾಗಿ ನಾವು ಜಮೀನುಗಳು ಕೊಟ್ಬಿಟ್ಟು ಇವತ್ತು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದೀವಿ. ಆ ರೀತಿಯಾಗಿ ಇವತ್ತು ಬೊಮ್ಮಸಂದ್ರ ಗ್ರಾಮದಲ್ಲಿ ನಾವು ಬದುಕೋ ಪರಿಸ್ಥಿತಿ ಆಗೋಗಿದೆ. ಇದನ್ನು ದಯಮಾಡಿ ಕೆ ಡಿ ಬಿ ಬರ್ಬೋ ಅದು ಅವ್ರ ಗಣನೆಗೆ ತೊಗೊಂಡು ದಯಮಾಡಿ ಇದನ್ನು ಯಾವುದೇ ಕಾರಣಕ್ಕೂ ಓಪನ್ ಮಾಡಲಿಕ್ಕೆ ಬಿಡಬಾರ್ದು ಅಂತೇಳಿ ನಾವು ಕಾಂಗ್ರೆಸ್ ಪರವಾಗಿ ನಾನು ಕೇಳ್ಕೊಳ್ತೀವಿ.
ಪ್ರತಿಭಟನೆ ಇವತ್ತು ಏನಕ್ಕಾಯಿತು ಅಂದರೆ, ಸುಮಾರು ನಾನು ಈ ವಾರ್ಡ್ನ ಈ ಕ್ಷೇತ್ರ ಏಳನೇ ವಾರ್ಡ್ನ ನಾನು ಪುರಸಭೆ ಸದಸ್ಯನಾಗಿದ್ದೆ. ಪಾಪ ಗ್ರಾಮಸ್ಥರೆಲ್ಲ ನನಗೆ ಹೇಳ್ತಾ ಇದ್ರು, ಇದು ಮೂರನೇ ಸರಿ ಸ್ಟಾಪ್ ಆಗಿರೋದು. ಫಸ್ಟ್ ಟೈಮು ಸ್ಟಾಪ್ ಆಗಿತ್ತು, ನಾವೆಲ್ಲ ಕ್ಲೋಸ್ ಮಾಡಿದ್ವಿ. ಎರಡನೇ ಸರಿ ಕೆ ಬಿ ಕಟ್ ಮಾಡಿಸಿದ್ವಿ, ಪೊಲ್ಯೂಷನ್ ಬೋರ್ಡಿಂದ ಆರ್ಡರ್ ತೊಗೊಂಬಂದಿದ್ವಿ, ಮತ್ತು ಪುರಸಭೆಯಿಂದ ಮಾಡಿದ್ವಿ. ನಮ್ಮ ಇವರು ಬಿ ಎ ಅಧ್ಯಕ್ಷರು ಬಂದಿದ್ದರು, ಪ್ರಸಾದ್ ಅವರು. ಅವರು ಬಂದು ಎರಡು ವರ್ಷದ ಹಿಂದ್ಗಡೆ ಬಂದು ಮಾತಾಡಿ ಹೋದರು. ಮತ್ತು ಯಾವ ಥರ ಇದನ್ನು ಓಪನ್ ಮಾಡಿದ್ರು, ಯಾವ ಒಂದು ಶಕ್ತಿ ಉಪಯೋಗಿಸ್ಕೊಂಡು ಓಪನ್ ಮಾಡಿದ್ರು ಗೊತ್ತಿಲ್ಲ. ಇದು ಆನ್ ಮಾಡಿದ್ರೆ ಎಲ್ಲ ಮನೆಗಳ ಮೇಲೆ, ಟ್ಯಾಂಕ್ಗಳ ಮೇಲೆ ಆಸಿಡ್ಡು, ಕಾರ್ಗಳು ವ್ಯಾನ್ ಇದ್ರ ಮೇಲೆ ಆಸಿಡ್ಡು, ಜನಗಳಿಗೆ ತೊಂದರೆ. ಅದರಿಂದ ಯಾವುದೇ ಕಾರಣಕ್ಕೂ ಇನ್ನು ಇದನ್ನು ತೆರೀಬಾರ್ದು. ಇನ್ನೇನಾದರೂ ತೆರೆದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ದಯವಿಟ್ಟು.
ಈ ಬೊಮ್ಮಸಂದ್ರ ಗ್ರಾಮದಲ್ಲಿ ಇದು ಕೆಂಪು ವಲಯಕ್ಕೆ ಬರುವಂಥ ಕಾರ್ಖಾನೆ, ರೆಡಿಮಿಕ್ಸ್ ಕಾರ್ಖಾನೆ. ಇಲ್ಲಿ ಮೊದಲಿಗೆ ಫ್ಯಾಬ್ರಿಕೇಷನ್ ಮಾಡೋ ಕಂಪನಿಗೆ ಪರ್ಮಿಷನ್ ಕೊಟ್ಟಿದ್ದರು. ಆದರೆ ನಮ್ಮ ಬಂಡವಾಳಶಾಹಿ ಅದಾನಿ ಅವರು ಎ ಸಿ ಸಿ ಕಂಪ್ನಿ ವಶಪಡಿಸ್ಕೊಂಡ ನಂತರ ಇಲ್ಲಿ ಕಂಪನಿಯನ್ನು ನಡೆಸ್ತಾ ಇದ್ದಾರೆ. ಬಟ್ ಇದು ಬೊಮ್ಮಸಂದ್ರ ಗ್ರಾಮಕ್ಕೆ ಹೊಂದ್ಕೊಂಡಿದೆ, ಹಾಗಾಗಿ ದೂರ ಇದು. ಆ್ಯಕ್ಚುಲಿ ಬೊಮ್ಮಸಂದ್ರ ಊರಿಂದ ಹೊರಗಡೆ ಇರಬೇಕಾಗಿತ್ತು. ಬೊಮ್ಮಸಂದ್ರ ಗ್ರಾಮಕ್ಕೆ ಹೊಂದಿಕೊಂಡು ದಿನನಿತ್ಯ ಇಲ್ಲಿ ದಿನನಿತ್ಯ ಗೋಳು, ರಾತ್ರಿ ನಿದ್ದೆ ಬರಲ್ಲ, ಅಕ್ಕಪಕ್ಕದಲ್ಲಿರೋ ಮನೆಯವರಿಗೆಲ್ಲ ದಿನನಿತ್ಯ ಧೂಳು, ಮಕ್ಕಳಿಗೆ ವೃದ್ಧರಿಗೆ ಎಲ್ಲ ಅಸ್ತಮಾ ಕಾಯಿಲೆಗಳು ಬರ್ತಾ ಇದೆ. ಆ ಆಮೇಲೆ ಇವರು ಇವರ ಕಲುಷಿತವಾದ ನೀರನ್ನು ಚರಂಡಿಗೆ ಬಿಟ್ಟು ನಮ್ಮ ಕೆರೆಯ ಜಲಮಾಲಿನ್ಯವನ್ನು ಮಾಡಿರ್ತಾರೆ. ಹಾಗಾಗಿ ಮತ್ತು ನಮ್ಮ ಕಾಲುವೆಯನ್ನು ಸಹ ಇವರು ಒತ್ತುವರಿ ಮಾಡಿಕೊಂಡು ಮಳೆ ಬಂದಾಗ, ಯಥೇಚ್ಛವಾಗಿ ಮಳೆ ಬಂದಾಗ ನೀರು ಮನೆಗಳಿಗೂ ಸಹ ನುಗ್ಗುತ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕಂಪನಿಯನ್ನು ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕಂಪನಿಯನ್ನು ತಿರುಗಿ ಉತ್ಪಾದನೆ ಮಾಡೋಕ್ಕೆ ಬಿಡಬಾರ್ದು ಅಂತೇಳಿ ನಾವು ಆಲ್ರೆಡಿ ಈಗಾಗಲೇ ಎರಡು ತಿಂಗಳಿಂದ ಪ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕೆ ಡಿ ಬಿಗೆ ಮನವಿ ಕೊಟ್ಟಿದ್ವಿ. ಅದರಂತೆ ಅವ್ರು ನಡ್ಕೋಬೇಕು, ಬೊಮ್ಮಸಂದ್ರ ಜನರ ಆರೋಗ್ಯವನ್ನು ಕಾಪಾಡಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ.